ಯಾವಾಗಲೇ ಯಾವಾಗಲೇ.
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯಭೂಮಿಗೆ ತುಂಬಾ ಋಣಿಯಾಗಿರ್ತೀನಿ. ಇಲ್ಲಿವರೆಗೆ ಕಾಶ್ಮೀರದ ಗಡಿಯಲ್ಲಿತ್ತು ಸೇವೆ ಮಾಡಿ ಬಂದಿದ್ದೀನಿ. ಇನ್ನು ಮೇಲೆ ನನ್ನ ಹುಟ್ಟೂರಿನ ಎಲ್ಲ ಜನರ ಸೇವೆ ಮಾಡ್ತಾನಂತೇಳಿ ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀನಿ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ವೀರ ಪರಾಕ್ರಮಗಳ ಬಗ್ಗೆ ನಾವು ಟಿ ವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಕೇಳಿ ತಿಳ್ಕೊಂಡಿದ್ದೇವೆ ಸರ್. ಏನು ಸರ್, ನೀವು ನೀವು ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವರು ನಿಮಗೆ ಹಣದ ರೂಪದಲ್ಲಿ ಬಕ್ಷಿಸ್ ಅಂತ ಕೊಟ್ಟರೆ ಆ ಹಣ ನನಗೆ ಬೇಕಾಗಿಲ್ಲ, ನಮ್ಮದೊಂದು ಕುಗ್ರಾಮ ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣವೆಲ್ಲ ನಮ್ಮೂರಿಗೆ ಕಳಿಸ್ಬಿಟ್ರಿ ಸರ್. ಆ ಹಣದಿಂದ ನಮ್ಮೂರಲ್ಲಿ ರೋಡ್ ಇದ್ದಿಲ್ಲ, ರೋಡ್ಗಳಾದವು. ಎಷ್ಟೋ ಸ್ಕೂಲ್ ಇದ್ದಿಲ್ಲ ಸರ್, ಸ್ಕೂಲ್ಗಳಾದವು. ಎಷ್ಟೋ ಬಡ ಮಕ್ಕಳು ಶಿಕ್ಷಣ ಹೊಂದಿ ಈಗ ಸಂಗೀತ ಮಾಸ್ಟರ್ಗಳಾಗಿದ್ದಾರೆ ಸರ್. ದವಾಖಾನೆಗಳಾದವು ಸರ್, ದೊಡ್ಡ ದೊಡ್ಡ ಹೋಟೆಲ್ಗಳಾದವು. ಹಾ, ನಿಮ್ಮ ಉಪಕಾರ ಎಷ್ಟು ಸ್ಮರಿಸಿದ್ರು ಅಷ್ಟು ಕಡಿಮೆ ಸರ್.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ಈ ಪ್ರಪಂಚದಲ್ಲಿ ಪವಿತ್ರವಾದಗಳು ಸ್ಥಳಗಳಂದ್ರೆ ಎರಡೇ ಎರಡು. ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲ ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕುಣಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಗುರು ಹಿರಿಯರೆಲ್ಲ ಅನುಭವದ ಪಾಠವನ್ನು ಹೇಳಿದರು. ಮೂರು ದಶಕಗಳ ಕಾಲ ನನ್ನ ಕೈ ಹಿಡಿದುಕೊಂಡು ಬಂದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ಈ ಮಣಿಯನ್ನ ನಂದಾದೀಪವಾಗಿ ಬಾಳಿ ಬೆಳಗಿದಳು ನನ್ನ ಶ್ರೀಮತಿ ಸುಮತಿ. ಇವರೆಲ್ಲರಿಗೆ ನಾನು ತುಂಬಾ ಕೃತಜ್ಞತನಾಗಿದ್ದೇನೆ. ಒಂದು ವಿಷಯ ನನ್ನೂರಿನ ಜನಕ್ಕೆ ಒಂದು ವಿಷಯ ನನ್ನೂರಿನ ಜನಕ್ಕೆ ನಾನು ತಿಳಿಸಲೇಬೇಕು.
Please sir, please.
ಕಾಶ್ಮೀರದ ಗಡಿಯಲ್ಲಿ ನಿಂತು ಸಾವಿರಾರು ಜನ ಟೆರರಿಸ್ಟ್ಗಳನ್ನು ಸುಟ್ಟಾಕಿ ಜೀವಂತವಾಗಿ ಈ ನನ್ನ ಹುಟ್ಟೂರು ಶಿರಗುಂಪಿ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆಂದರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ. ಕಾಶ್ಮೀರ
ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ದೀರಿ, ಬಿಸಿ ಬಿಸಿ ಒಂದ್ ಹಂಡೆ ನೀರ್ ಕಾಸಿದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಇಲ್ಲ, ಸ್ನಾನ ಆಮೇಲೆ ಮಾಡಿದ್ರಾಯ್ತು. ಕಾಶ್ಮೀರದ ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಹಾಂ, ಆ ಸಟ್ ಬೇಕು ಸರ್ ನನಗೆ.
ಸ್ನೇಹಿತರು ಬಂದಿದ್ದಾರೆ, ಎಲ್ಲರೂ ಮಾತಾಡ್ಕೊಂತ ಕುಂತ್ಕೊಂಡು ತಿಂತೀವಿ.
ಏ ಅವಂಗ ಏನೋ ಬೇಕಂತ ನೋಡ್ರಿ.
ಇಲ್ಲ ಸರ್, ಆ ಸಟ್ಟ ಬೆಸ್ಟ್. ಆ ಸಟ್ಟು ಭಾರಿ ಚಂದ ಐತೆ. ಅದು ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರೆ ಅದಕ್ಕೆ ಆಪ್ಷನ್ಸ್ ಏನೂ ಇಲ್ಲ ಸರ್. ನೋಡಕಟ್ಟ ದೊಡ್ಡದು ಮೊನ್ನೆ.
ಲೇ ಟಕಳೆ ಅವ್ರು ಹೇಳಕ್
ಸಟ್ ಎಲ್ಲದು
ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿರ ಅದಕ್ಕೆ ಏನೂ ಇಲ್ಲಲ್ಲ.
ಶೇಬು ಶೇಬು ಹಣ್ಣದು
ಅದ ಹಣ್ಣು ಸೇಬು. ಹಾಂ ಏನು ರೀ ಆ್ಯಪಲ್ ಸೆಟ್ ಹೋದಲ್ರಿ ಹಲೋ ಅಂತಾರಲ್ಲ,
ಸೆಟ್ ಅಲ್ಲದು, ಶೇಬು ಹಣ್ಣು ತೆಗೆದುಕೊಂಡು ಬಂದಿದ್ದೆ.
ಶ್ರಾವಣ ತೊಂಬಂದ್ರಿ ಸರ್.
ಅವನು ಕೂದ್ಲು ಉದ್ರ ಹೊತ್ನ್ಯಾಗ ಬುದ್ಧಿನೂ ಉದ್ರೈತಳ್ರಿ ಆ ಮಂಗ್ಯಾನ ಮಗನ್.
ಸೇಬು ಹಣ್ಣು ಯಾಕ್ರಿ?
ಹ್ಞೂ
ಹುಗ್ಗಿ ಮಾಡಿದ್ದೀನಿ, ಬದ್ನಿಕಾಯಿ ಪಲ್ಯ ಮಾಡಿದ್ದೀನಿ, ನುಗ್ಗಿಕಾಯಿ ಸಾರು ಮಾಡಿದ್ದೀನಿ.
ಅದೆಲ್ಲ ಏನು ಬ್ಯಾಡವ, ಕಿವುಚ್ ಮುಟ್ಗಿ ಕೊಟ್ಬಿಟ್ಟು ತಿನ್ಕೋತ ಹೋಗಿ
ನಮಗೆ ಏನೇ ಇದ್ರು ಕಡ್ ಕಡಲ್ ಚಡ್ ಚಡಲ್ ಅನ್ಬೇಕ್ರಿ.
ಅಂದ್ರೇನಪ್ಪ? ಆಯ್ತು, ಮಾಡ್ಕೊಡ್ತೀನಿ ಬನ್ರಿ ಊಟ.
ಅದನ್ನು ಮಾಡ್ತೀರಲ್ಲ.
ಅದನ್ನು ಮಾಡ್ಕೊಡ್ತೀನಿ.
ಈ ಹೋಳಿಗೆ ಇದು ಏನು ಮಾಡ್ತೀರಿ ಅದನ್ನು?
ನಿಮಗೆ ಏನು ಇಷ್ಟನೋ ಅದನ್ನ ಮಾಡ್ಕೊಡ್ತೀನಿ, ಆಯ್ತಲ್ಲ?
ನಾಯಿಗೆ ಹಾಕ್ತಾರ.
ಏಯ್ ನಮ್ಮ ನಿಮ್ಮ ಮನೆಗೆ ಬಂದಿದ ಮೇಲೆ ನಿಮ್ಮ ಇಷ್ಟ ಏನು ಅದೇ ನಮ್ಮ ಇಷ್ಟ.
ಮತ್ ನೀವೇ ಬೇಕಂದ್ರಲ್ಲ. ಆಯ್ತು, ಹೋಳಿಗೆನೆ ಕೊಡ್ತೀನಿ.
ಹಾಂ ಅಮ್ಮವ್ರೆ, ಎಷ್ಟು ದಿವಸ ಆತು ನಿಮ್ಗೆ ನೋಡೋದಿಲ್ಲ. ನಾನು ಈ ಊರಿಗೆ ಬಂದಾಗಿಂದ ಬಾಡಿಗೆ ಮನೆ ಹುಡುಕಾಡಿ ಹುಡುಕಾಡಿ ರಗಡಾಗಿತ್ರೆ. ಒಂದು ಹುಡುಗಿ ಮೇಲೆ ಕಣ್ಣು ಹಾಕಿದ್ದೆ ನಾನು.
ಹಾ,
ಆಕಿನೂ ಮೊನ್ನೆ ಕಾಲ್ಮರ್ಲಿ ಹೊಡೆದು ನಿನ್ನ ಮದುವೆ ಆಕಿನ ಅಂತ ಹೇಳ. ಆದ್ರೆ ಆಕಿನ ಸಿಗು ಡೌಟ್ ಐತ್ರಿ ನನಗೆ.
ಅಲ್ಲ, ಮದುವೆ ಮದ್ವೆ ಆದ್ರೆ ತುಂಬಾ ಸಂತೋಷನಪ್ಪ.
ಆದ್ರೂ ಬಿಡುದಿಲ್ರಿ. ಎಲ್ಲಿ ಹಾಕವ್ರಿ ಇದಕ್ಕೆ ಎಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗ್ಯಾವ. ಇನ್ನು ಇದ್ರ ಮ್ಯಾಲ ನಾ ಬ್ಯಾರೆ
ಏನಾಗಿದ್ಯಪ್ಪ, ಮನ್ಮಥನ್ ತರ ಇದೆಯಾ?
ನಾ ಮನ್ಮತ್ರ ಗತಿ ಅದೀನಿ ರೀ, ಆದ್ರೆ ಇವು ಮನ್ಮತ್ರ ಗತಿ ಬೇಕಂತ ಅವಕ್ಕ.
ಇಲ್ಲ, ಹುಡುಗಿಗೆ ಹೇಳಿ ಮದುವೆ ಮಾಡ್ಸೋಣ.
ಅಲ್ಲ, ಇದು ಕೂದಲ ತೊಗೊಂಡಿನ ಹಿಂಗೆ ಮಾಡ್ತಾರ ಲವ್ ಇವರು. ಸೂತು ಎಷ್ಟು ಎಲ್ಲಿ ಬೇಕಲ್ಲಿ ಮುತ್ತು ಕೊಟ್ರೆ ಲಾಚ್ ಲಾಚ್ ಅನ್ನಂಗಿಲ್ಲ.
ಏನಪ್ಪ ಅವರಿಗೆ ಗೊತ್ತು, ವಿಚಾರ ಮಾಡೋಣ. ಸರಿಪ್ಪ, ಆಯ್ತು, ಮಾ ಊಟಕ್ಕ ಕೊಡ್ತೀನಿ.
ಹ್ಞೂ ಸರ್ ಸರ್ ಗನ್ಗನ್ ತಂದ್ರ ಡಬ್ ಅನಿಸ್ಕಿರಿ ಸರ್ ಅಂತ ನನಗೆ.
ಏನು ಮಾಡಲ್ಲ ಅವರು.
ಸರ್ ನೀವು ಗುಂಡು ಹೊಡೆದ್ರು ನನಗೇನು ಆಗ್ತದಿಲ್ಲ ರೀ, ಜರ್ದು ಹೋಗ್ಬಿಡುತ್ತದ. ನನ್ನ ಬಗ್ಗೆ ಬಿಟ್ಟ ಮಾತಾಡೋದು ನೀವು ಮೂರು ಮಂದಿ. ನೀವು ಯಾರ ಏನ ಕರ್ಕೊಂಬಂದು ನಿಮ್ಮನ್ನ ಅಷ್ಟನ. ಅವರು ನೀವು ಸಂಬಂಧ. ಅವು ನನಗ ಮ್ಯೂಸಿಕ್ ಬರ್ಸತ್ತಾರ ಏನ್ರಿ ವಿಲನದ್ದು ಒಳಗೆ ಹೋಗೋಣತ್ತಲ್ಲವ.
ಅದಕ್ಕೆ ಹೇಳ್ದೆ ಊಟ ಮಾಡಿ ಬನ್ರಿ.
ಊಟ ರೆಡಿ ಐತ್ರೆ ಇಲ್ಲೇ ತಾಡ್ ತೊಗೊಂಬಿಡ್ರಿ, ಇಲ್ಲೇ ಕುಂತ.
ಹಾ, ರೆಡಿ ಐತ್, ಬಾ.
ಏ ಇಲ್ಲೇನು ಅಂಗಳದಾಗ ಹಾಕಂದೇನ್ಲಿ, ಅಲ್ಲಿ ಅಡಿಗೆ ಮನೆ ನಡಿ.
ಏಯ್ ನೋಡ್ಲಿ, ಟೈಲ್ಸ್ ಮಾರ್ಬಲ್ ಎಂತದವು, ಸ್ವಚ್ಛ ಜಾಗ ಐತಿ, ಇದ್ರಾಗ ಒಗದ್ ಬಿಡ್ನಿ.
ಏ ನಿನ್ನ ಅವ್ನು ಅವ್ರ ಮನ್ಯಾಗ ಪದ್ಧತಿ ಇರ್ತಾವ, ಒಳಗ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ ತಿನ್ನೋನು ಬಾ.
ಯಪ್ಪ ಅಂದ್ರೆ ಅಟ್ಟದ ಮೇಲೆ ಅಲ್ಲಂಗೆ ಕುಂತಿರೋದು ಮರ ತಾಟ ಆಡಲಕ್ಕ.
ಬಾರಪ್ಪ, ಊಟಕ್ಕೆ ಕೊಡ್ತೀನಿ.
ನಡಿಲೇ ಊಟಕ್ಕೆ ಹಾಕೊಡ್ತಾರ.
ಬರ್ರಿ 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 ಬರ್ರಿ.
ರೀ.
ಓ
ಅಲ್ಲೋಡಿ, ನಮ್ಮ ಮಗ ಮಹೇಂದ್ರ ಬಂದ್ನಲ್ಲ.
ಹ್ಞೂ ಹ್ಞೂ ಆ ಮಹೇಂದ್ರ ಬೊಲೆರೋ ನಂದರಿ ಅದು pickup pickup four seventy five Mahindra by.
ಏನಪ್ಪ
Pickup ಅಲ್ಲ,
ಗಾಡಿ ಅಲ್ವೋ ಹೇಳಿದ್ದು ನಾನು, ನನ್ನ ಮಗ ಮಹೇಂದ್ರ ಬಂದ ಅಂತ.
ಏ ಸ ಮೂರು ಮಂದಿ ಒಬ್ರ ಮಾತಾಡ್ರ ನಂಗೆ ಹೇಳ್ತೀನ. ಯಾರಿಗಂತ ಉತ್ತರ ಕೊಡ್ಬೇಕು ನಾ ಒಬ್ನ? ಆ ಕಲ ಬಲ ಕಲ ಬಲ ಕಲ ಬಲ ಕಲ ಬಲ ಏನ್ರಿ ಯಪ್ಪ ಏನತ್ತೀಗ?
ನನಗ್ ಕೊಡ
ಅವ್ರ ಮಗ ಮನುಷ್ಯ ಬರಬರಿಲ್ಲ ಅವ,
ನನ್ನ ಮಗ ಮಹೇಂದ್ರ
ಯಾರವ
ಸುಮ್ಮ ಅವ ಮನುಷ್ಯ ಬರಬರಿಲ್ಲ, ಸುಮ್ಮ ಹೋಗುನ್ ಬಾ.
ಮೊನ್ನೆ ವಿಮಲ್ ಕೊಡ್ಸಕ್ ಹೋಗಿ ನಮ್ಮನ್ನ ಬಡದ್ ಕಳಿಸಿದ್ದಲ್ಲ ಅವ. ಯಪ್ಪ ಎಂಥ ಮಗು ಜನ್ಮ ಕೊಟ್ರಿ ಮಾರಾಯರ.
ಯಾಕೆ ಏನಾಯ್ತು
ನನಗೆ ಸೂಪರ್ ಇಷ್ಟ ರೇ, ಇವಂಗ ಸ್ಟಾರ್ ಇಷ್ಟ. ವಿಮಲ್ ತಿಳ್ರು ಪಟ್ ಪಟ್ ಬಾಯಿಗೆ ಬಡದ್ ಬಿಟ್ಟಿಲ್ರಿಪ್ಪ.
Get, get, get low when the whistle go.
ಅಲ್ವೋ? ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡ್ ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರ್ ಸುತ್ತೋಕೆ?
ಮಹೇಂದ್ರ? ನನ್ನ ಸ್ವಾಗತಿಸ್ಬೇಕೆಂದು ನನ್ನ ಊರಿನ ಜನರೆಲ್ಲ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳು ನಿನ್ನನ್ನು ಹುಡುಕ್ತಾ ಇದ್ದು. ಅಲ್ಲೆಲ್ಲೂ ನಿನ್ನ ಸುಳುವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ. ಹೇಗಿದೆಯೋ ಕಂದ?
ಯಾಕೆ ಕಾಣ್ತಾ ಇದ್ದೇನೆ, ಹ್ಯಾಕ್ ಕಾಣ್ತಾ ಇದ್ದೇನೆ ಅಂದೆ?
ಯಾಕೆ ಕಾಣ್ತಾ ಇದ್ದೀರಿ ಅಂದ್ರೆ ಏನಾಯ್ತು? ನನ್ನ ಮಗ ಅಂದ ಮೇಲೆ ಮಣ್ಣ ಮತ್ತ ಇದ್ದ ಹಾಗೆ ಇದ್ದ ಹಾಗಿದೆಯಲ್ಲ. ಅಂದಾಗೆ ಯಾರೀ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳಾನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲ, ಏನ್ ಹೇಳ್ತಾ ಇದೀಯೋ ನೀನು? ನೀನು ಹೇಳ್ತಿರೋ ಮಾತು
ಕರೆನ ಐತಿವ, ಕರೆನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳು. ಎಷ್ಟ ಸಾಕು, ಇನ್ನು ನಾನೇನಾದ್ರೂ ಹೇಳಬೇಕು ಹೇಳ್ಬೇಕು.
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದಕ್ಕೆ ನನ್ನ ಜನ್ಮ ಸ್ವಾರ್ಥಕವಾಗೋಯಿತು. ಮೂರು ದಶಕಗಳ ಕಾಲ ಗಡಿಯಲ್ಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದ ಕಾಣಿಕೆಯನ್ನು ಕೊಟ್ಟೆ, ಮರೆಯಲಾರದ ಕಾಣಿಕೆಯನ್ನು ಕೊಟ್ಟೆ.
ಅಲ್ವೋ? ನೀನ್ ಮದ್ವೆ ಆಗ್ತೀನಿ ಅಂತ ಒಂದೇ ಒಂದ್ ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ? ನಾನು ಲಜ್ಜೆಗೆಟ್ಟವಳು, ನೀತಿಗೆಟ್ಟವಳು, ಬೀದಿ ಬಿಕಾರಿ ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಾ? ಹಲೋ, ನೀವೇನೇ ಮಾತಾಡ್ಬೇಕಂದ್ರು ನಾಲ್ಗೆ ಮೇಲೆ ಹಿಡ್ತಾ ಹಿಡ್ತಾ ಇಟ್ಕೊಂಡು ಮಾತನಾಡಿ.
ನೋಡವಾ ತಂಗಿ, ಮದುವೆ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡೋದಕ್ಕ ಮದ್ವಿ ಅಂತಾರ.
ಆ
ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕು, ತಾಯಿ ನೋಡಿ ಹೆಣ್ಣು ತರಬೇಕು.
ಏನ್ರಿ ಇದು? ನಿಮ್ಮ ಕಣ್ಣು ಎದುರಲ್ಲಿ ನಿಮ್ ತಾಯಿ ನಾನು ನೀತಿಗೆಟ್ಟವಳ ಮಗಳು, ಬೀದಿ ಬಿಕಾರಿ, ಯಾರು ಇಲ್ಲದ ಅನಾಥೆ ಅಂತ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ರು ಕೇಳುತ್ತಾ ಸುಮ್ನೆ ನಿಂತಿದ್ದೀರಾ? ನಿಮಗೇನು ಪರಿಣಾಮ ಆಗ್ತಿಲ್ವೇನ್ರಿ?
ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನಿಗೆ ಮಾತಾಡಕತ್ತೀನಿ.
ಸಾಕ್ ಸುಮ್ನಿರವ, ಸಾಕ್ ಸುಮ್ನಿರು. ಇನ್ನು ಮುಂದೆ ನೀನೇನೇ ಮಾತಾಡಿದ್ರು ನನ್ನ ಜೊತೆ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾನು ಕೊಡ್ತೀನಿ. ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿಗೆ ನೀನೇನು ಅನ್ಕೊಡ್ದು, ಏನು ಅನ್ಕೊಡ್ದು?
ಸುಮತಿ, ಒಂದೇ ಒಂದು ಕತ್ತಿರುವ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರದ ಇವನು ಒಬ್ಬನೇ ಮಗ, ನಾವು ಕೂಡ ಇವನನ್ನ ಅದರ ಹಾಗೆ ಬೆಳೆಸ್ಬಿಟ್ಟಿವಲ್ಲ ಅಂತ ಈಗ ಅನಿಸ್ತಾ ಇದೆ ನಮಗೆ.
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀಯೇನು? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ. ಇಲ್ಲಿ ನಿನಗೆ ಸೆಲುಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳು ಇಲ್ಲ, ಯಾವ ಸೈನಿಕರು ಅಲ್ಲ, ಇದನ್ನು ಯುದ್ಧ ಭೂಮಿನೂ ಅಲ್ಲ. ಏನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾದ್ರೂ ಮಾತಾಡಿದ್ರೆ ನಿನ್ನ
ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನೂ ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಸುಮತಿ, ಈಗ ಬೈದು ಒದರಾಡಿದ್ರೆ ಏನು ಪ್ರಯೋಜನ? ಮಕ್ಕಳನ್ನ ಹೇಗೆ ಬೆಳೆಸಬೇಕಂತ ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನಿಗೇನು ಕಷ್ಟ ಕೊಡದೆ ಅವನಿಷ್ಟದಾಗಿ ಬೆಳೆಸ್ಬಿಟ್ಟಿವಲ್ಲ, ಅದರ ಪ್ರತಿಫಲ ಇದು. ನೋಡು, ಮಕ್ಕಳಿಗೆ ಶಾಲೆ ಕಲಿಸ್ಬೇಕು ನಿಜ, ಅದ್ರ ಜೊತೆ ಸಂಸ್ಕಾರ ಕಲಿಸ್ಬೇಕು, ಅದ್ರ ಜೊತೆ ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕವಾಗುತ್ತದೆ. ಇಲ್ಲದೆ ಹೋದ್ರೆ ನಮ್ಮಂತ ತಂದೆ ತಾಯಿಗಳು ಇಂಥ ಸಂಕಷ್ಟ ಸರಮಾಲೆ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ಜೀವಂತ ಉದಾಹರಣೆ.
ತಾಯಿ ಆದವಳು ತನ್ನ ಮಗುನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಾಕಿ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರಿ, ಮರೆತು ಬಿಡ್ತಾರ.
ಆ ಹಾ ಹಾ ಆಯ್ತಾ, ಮಾತಾಡೋದು ಮುಗೀತಾ? ನೀನು ನನ್ನ ಪಾಲಿಗೆ ತಾಯಿಯಾಗಿ ಬರಲಿಲ್ಲ, ನೀನೊಂದು ದೊಡ್ಡ
ಬಾಯಿ ಮುಚ್ಚುವ ವಿವೇಕಿ, ಏನಂದೆ ನೀನು? ಒಂಬತ್ತು ತಿಂಗಳ ಹೆತ್ತು ಹೊತ್ತು ಎದೆ ಹಾಲನ್ನು ಕುಡಿಸಿ ಜೋಪಾನ ಮಾಡಿದ ತಾಯಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯ?
ಏಯ್, ನೀನೇನು ಉಸಿರಾಡ್ತಿದ್ದಿ ನೋಡು, ಈ ನಿನ್ನ ಉಸಿರಿನ ಒಂದೊಂದು ಕಣ ಕಣನು ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ, ಭಿಕ್ಷೆ. ಸುಮತಿ, ಇಂಥ ಕೆಟ್ಟ ಹುಳ ನಮ್ಮ ಹೊಟ್ಟೆಯಲ್ಲಿ ಹುಟ್ಟುತ್ತಿದ್ದ ಮೊದಲಿಗೆ ಗೊತ್ತಿದ್ರ ಇಬ್ಬರು ಗಟ್ಟಿ ಜೀವ ಮಾಡಿ ಇವರು ಸುಟ್ಟು ಹಾಕಿ ಬಿಡ್ತಾ ಇದ್ವಿ. ಇಂಥ ಸಂಕಷ್ಟ ಸಮರ ಮಾಲಿನ್ಯ ಎದುರಿಸುವ ಪ್ರಸಂಗವೇ ಬರ್ತಿರ್ಲಿಲ್ಲ.
ಅಷ್ಟಿಲ್ದೆ ಹಿರಿಯರು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಹೇಳ್ತಾ ಇದ್ರ ಹೌದಿಲ್ಲ ನೀವು? ಬಡ್ಕೊಂಡೆ ನಿಮಗ ಮೊದ್ಲೇ ಬಡ್ಕೊಂಡೆ, ಪ್ರೀತಿ ಪ್ರೇಮ ಅಂತ ನನ್ ಬೆನ್ನ ಹತ್ತಿ ಬರಬೇಡಿ ಅಂತ. ನನ್ನ ಮಾತು ಎಲ್ರಿ ಕೇಳ್ತೀರಾ? ಈ ಗಂಡು ಜಾತಿನೇ ಇಷ್ಟು. ತಂದೆ ತಾಯಿ ಗುಲಾಮ್ರಾಗಿ ಬಿದ್ದಿರ್ತೀರಾ, ಅವ್ರು ಹೇಳ್ದಂಗ್ ಕೇಳಿ ಅವ್ರು ತಗದ್ ಕನ್ಯನ್ನೇ ನೋಡಿ ಮದುವೆ ಆಗೋದ್ ಬಿಟ್ಟು ಪ್ರೀತಿ ಪ್ರೇಮ ಅಂತ ನನ್ನ ಬೆನ್ನ ಹತ್ತಿ ಬಡ ಹುಡುಗಿ ಜೀವನ ಯಾಕ್ರಿ ಹಾಳು ಮಾಡ್?
ನೋಡಮ್ಮ, ನೀನು ಯಾರು ಎತ್ತ ಅಂತ ಒಂದು ಗೊತ್ತಿಲ್ಲ ನಮಗೆ. ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ಆದ್ರೆ ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ನಮಗಿರೋದು ನಾವು ಒಬ್ಬನೇ ಮಗ. ನಾವು ಕೂಡ ಇವನ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ವಿ. ಆ ಬೆಟ್ಟದಟ್ಟ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರು ಆಗುತ್ತದಂತ ಭಾವಿಸಿರ್ಲಿಲ್ಲ, ಭಾವಿಸಿರ್ಲಿಲ್ಲ.
ರೀ, ನೀವ್ ಅಳ್ತಾ ಇದ್ದೀರಾ? ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣಿಂದ ಒಂದೇ ಒಂದು ಹನಿ ಕಣ್ಣೀರು ಕೂಡ ಬರಬಾರ್ದು. ಯುದ್ಧ ಭೂಮಿಯಲ್ಲಿ ವೈರಿಯನ್ನ ಸೆದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡಿಗಳನ್ನ ಎಗ್ಗಿಲ್ಲದೆ ಕೊಂದು ಹಾಕ್ತಾ ಇದ್ದೆ. ಈ ನನ್ನ ಕೈರೋ ಕೋವಿನಿಂದ ಕ್ಷಣಾರ್ಥದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಏನ್ ಮಾಡುದು? ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದೆಯಲ್ಲ, ಇದಕ್ಕೇನ್ ಮಾಡ್ಲಿ?
ಇನ್ನೇನ್ರಿ ಮಾಡಕ್ಕಾಗುತ್ತೆ? ಕಟ್ಟಿದ ಗೂಡನ್ನ ಗೆದ್ದಲ ಹುಳ ತಿಂದು ಬಿಸಾಕಿದಾಗ ಮತ್ತೊಂದು ಗೂಡು ಕಟ್ಬೇಕು ವಿನಃ ಸಾಯೋ ಪ್ರಯತ್ನ ಮಾಡಬಾರ್ದು. ಗೊತ್ತಾಯ್ತು ನನ್ಗೆ, ನಾನು ಈ ಮನೇಲಿ ಇರೋದು ನಿಮ್ಗೆ ಇಷ್ಟ ಇಲ್ಲ ಅಂತ ಗೊತ್ತಾಯ್ತು. ರೀ, ನೀವಾಗಿ ನನ್ನ ತವ್ರ ಮನೆ ಬಿಟ್ಟು ಬರ್ತೀರ ಅಥವಾ ನಾನೇ ಹೋಗ್ಲು?
ನೀನು ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನಿರ್ಬೇಕಾ? ಒಂದು ಕ್ಷಣ ನೀ ಹಾಳಾದ ಮನೆಯಲ್ಲಿ ಇರುವುದು ಬೇಡ. ಪ್ರಪಂಚ ಬಹಳ ವಿಶಾಲ ಐತಿ, ಬರೇ.
ಮಹೇಂದ್ರ, ನಿಲ್ಲು.
ನಿಲ್ಲ, ಏನಂದೆ ನೀನು? ಈ ಹಾಳಾದ ಮನೆಯಲ್ಲಿ ಒಂದು ಕ್ಷಣ ಇರಲು ಮನಸ್ಸಿಲ್ಲ, ಎಲ್ಲಿಯಾದ್ರೂ ಹೋಗಿ ಬದುಕಬೇಕಂತ ಆಸೆ ಪಡ್ತಾ ಇದೀಯಾ? ನಿಜ ಕಣ, ರೆಕ್ಕೆ ಬಲಿತ ಮೇಲೆ ಹಕ್ಕಿಯು ತಾಯಿ ಗೂಡು ಬಿಟ್ಟು ಹಾರುವುದು ಸಹಜ. ನೀನು ಸ್ವಚ್ಛಂದವಾಗಿ ದೂರ ಹೋಗಿ ಬದುಕು ಸಾಗಿಸ್ಬೇಕೆಂದು ಬಯಸ್ತಾ ಇದ್ದೀಯಾ? ನೀನು ಹಕ್ಕಿ ಅಲ್ಲ, ಪ್ರಾಣಿ ಅಲ್ಲ, ಪಕ್ಷಿ ಅಲ್ಲ, ಕಾಡು ಮೃಗಾನೂ ಅಲ್ಲ, ನಮ್ಮಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರಳಿನ ಕುಡಿ ನೀನು. ಏ ಮಹೇಂದ್ರ, ಮನುಷ್ಯನ ಆದವನಿಗೆ ಮಾನವೀಯತೆ ಬೇಡೇನು? ಒಂದೇ ಒಂದು ಸಲ ನೆನಪು ಮಾಡ್ಕೊರೋ, ನೀನು ಆಡಿ ಬೆಳೆದದ್ದು, ಹುಟ್ಟಿ ಬೆಳೆದದ್ದು ಇದೇ ಮನೆಯಲ್ಲಿ. ನೀನು ಚಿಕ್ಕವನಿದ್ದಾಗ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ನೀನು ಸಿಟ್ಟು ಬಂದು ಅಳ್ತಾ ಇರಬೇಕಾದ್ರೆ ನಿನ್ನ ಜೋಗಳ ಪಾಡಿ ಸಮಾಧಾನ ಮಾಡಿ ನಿನ್ನ ಸುಖ ನಿದ್ರೆ ಮಾಡಿಸಿದ್ದು ಇದೇ ಮನೆಯಲ್ಲಿ. ಸಿಟ್ಟಿನ ಬರದಲ್ಲಿ ಈ ನನ್ನ ಸ್ವರ್ಗದಂತ ಮನೆಗೆ ಹಾಳಾದ ಮನೆ ಅಂತ ಹೆಸರಿಟ್ಟು ಹೋಗಬೇಡ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ. ನೋಡಮ್ಮ, ಗೊತ್ತು ಗುರಿ ಇಲ್ದೇನು ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ನಾವಿಬ್ಬರು ಗಂಡ ಹೆಂಡರು ನಿನ್ನನ್ನು ಈ ಮನೆ ಸೊಸೆ ಎಂದು ಒಪ್ಕೊಳ್ತಾ ಇದ್ದೀವಿ. ಆದ್ರೆ ಈ ಮನೆಯನ್ನು ನಂದಾದೀಪವಾಗಿ ಬಾಳಿ ಬೆಳಗಬೇಕಾದ್ದು ನಿನ್ನ ಕರ್ತವ್ಯ. ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆ ಘನತೆ ಗೌರವಕ್ಕೆ ನನ್ನ ಹೆಸರಿಗೆ ಚ್ಯುತಿ ಬರದ ಹಾಗೆ ನಡೆದುಕೊಂಡು ಹೋಗುವುದು ಜವಾಬ್ದಾರಿ ನಿನ್ನದು. ಈಗಲೇ ಅದರ ಸಂತೋಷ ಆಯ್ತಾ ಸುಮತಿ? ಇವಳನ್ನು ಈ ಮನೆ ಸೊಸೆಯಾಗಿ ಒಪ್ಪಿಕೊಂಡು ಮನೆ ತುಂಬಿಕೋ. ನಿನ್ನ ಹೆಂಡತಿನ ಕರ್ಕೊಂಡು ಒಳಗೆ ಹೋಗಪ್ಪ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮತಿ, ಯಾವ ಜನ್ಮದ ಕರ್ಮದ ಫಲಾನವೋ ಏನೋ, ನಮ್ಮ ಮಗ ನಮ್ಮ ಇಷ್ಟದಂತೆ ಬೆಳಿಲಿಲ್ಲ ಕಣೆ, ಬೆಳಿಲಿಲ್ಲ. ಅವನನ್ನು ಬಡಿದು ಬೈದು ಬುದ್ಧಿ ಹೇಳಲು ಅವನೇನು ಚಿಕ್ಕವನಲ್ಲ, ಬೆಳೆದು ಹೆಮ್ಮರವಾಗಿ ನಿಂತಿದ್ದಾನೆ.
ಈ ಹೆಮ್ಮರವಾದ ಮರ ಯಾವುದು ಪಕ್ಷ ಸಂಕಲಗಳಿಗೆ ಆಶ್ರಯ ನೀಡ್ತಾ ಇಲ್ಲ, ನೆರಳನ್ನು ಆಶ್ರಯಿಸಿ ಬಂದವರಿಗೆ ತಂಪನ್ನು ಎರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡ್ತಾ ಇಲ್ಲ. ಇದೊಂದು ಬೃಹದಾಕಾರವಾಗಿ ಬೆಳೆದು ನಿಂತ ಬರಡು ಮರ ಕಣೆ, ಬರಡು ಮರ. ಯಾಕೆ ಚಿಂತೆ ಮಾಡ್ತೀಯ? ಆ ಭಗವಂತನ ತೋರೋ ದಾರಿಯಲ್ಲಿ ನಡೀತಿರುವ ಯಾತ್ರಿಕರಷ್ಟೇ ನಾವು. ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸೋಣ. ಯಾವುದಕ್ಕೂ ನೀನು ಧೈರ್ಯ ಗೆಡಬೇಡ. ನಡೆ ಒಳಗೆ.
ಇವತ್ತಾನೆ ಬಂದಿದ್ದಾರೆ, ನಿನ್ ಕೈ ಮುಗಿತೀನಿ ಇವ.
ಸುಮತಿ, ಕೇಳಿಬಿಡು, ಏನಾಯ್ತು ಈಗ?
ಅದೇ ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಚ್ಯುಟಿ, ಪಿ ಎಫ್, ಸೇವನ್ ಪಗಾರ ಸೇರಿಸಿ ಒಂದು ಐವತ್ತೊಂದು ಲಕ್ಷ ಬಂದಿದೆಯಪ್ಪ.
ಆ ದುಡ್ಡು ನಮಗೆ ಬೇಕು.
ಅಷ್ಟೊಂದು ದುಡ್ಡು ನಿನಗೆ ಬೇಕಾ?
ಎಸ್,
ಅಷ್ಟೊಂದು ದುಡ್ಡು ನಿನಗೆ ಯಾಕೆ ಬೇಕಂತ ಕೇಳ್ಬೋದಾ?
ಸ್ನೇಹಿತನ ಜೊತೆ ಕೊಡ್ಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡಬೇಕಂತ ಮಾಡಿದ್ದೇನೆ. ಸ್ನೇಹಿತರಿಗೆ ಮಾತು ಕೊಟ್ಟು ಬಂದಿದ್ದೀನಿ, ಹಣನ ನಾಳೆನೇ ತರ್ತೇನಂತ. ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರ್ಬೇಕಷ್ಟೇ.
ಕೊಡ್ತೀನಿ ಕಂದ, ಆದ್ರೆ ಆ ದುಡ್ಡು ಹೇಗೆ ಬಂದಿದೆ ಅಂತ ನಿನಗೆ ಮನವರಿಕೆ ಆಗ್ಬೇಕಲ್ಲ. ನೋಡು, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಗಡಿಯಲ್ಲಿ ನಿಂತ್ಕೊಂಡು ಶತ್ರುಗಳ ಜೊತೆ ಹೋರಾಡಿ ನನ್ನ ಪ್ರಾಣನ ಪಣಕ್ಕಿಟ್ಟು ನಿನಗಾಗಿ ಉಳಿಸಿ ತಂದ ಹಣ ಕಣದು. ಗಡಿ ಕಾಯ್ತಿರ್ಬೇಕಾದ್ರೆ ಸ್ನೇಹಿತರು ಮೋಜು ಮಸ್ತಿ ಮಾಡಿ ಹಣವನ್ನೆಲ್ಲ ನೀರಿನ ಹಾಕಿ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪತ್ರೆ ಕೊಡದೆ ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಕೊಂಡು ಅವರು ಕೊಟ್ಟ ಅನ್ನವನ್ನು ಉಂಡು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋ ಅದು. ಮಹೇಂದ್ರ, ಇಂದಿನ ನಾಳೆ ನ್ಯಾಯಸಮ್ಮತವಾಗಿ ನಿನಗೆ ಸೇರ್ಬೇಕಾದ ಹಣ ನಾಳೆಗೆ ಹಿಂದೆ ಸೇರ್ಲಿ ಬಿಡು. ತಗೋ ಮಹೇಂದ್ರ, ದುಡ್ಡು ಬಂದಿದೆ ಅಂತ ಅಡ್ಡದಾರಿ ಹಿಡಿ ಕುಡುದು. ಏನೇ ಬಿಸ್ನೆಸ್ ಮಾಡು, ಪ್ರಾಮಾಣಿಕತೆಯಿಂದ ಮಾಡು. ಏನು ಹೇಳ್ತಾ ಇದ್ದೀನಿ, ಈ ಮೇಜರ್ ಸೂರ್ಯನ ಹೆಸರಿಗೆ ಮತ್ತು ಈ ಮನೆ ಘನತೆ ಗೌರವಕ್ಕೆ ನಿನ್ನಿಂದ ಯಾವ ಚ್ಯುತಿಯೂ ಆಗಬಾರ್ದು.
ಎಸ್ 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 ಓಕೆ, ಮುಗೀತಪ್ಪ, ಮುಗೀತು. ದುಡ್ಡು ಕೊಟ್ಟಲ್ಲ, ನಿನ್ ಕೆಲಸ ಮುಗೀತು. ಆ ಹಣನ ನಾನು ಹ್ಯಾಕ್ ಖರ್ಚು ಮಾಡ್ಬೇಕು?
ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಸುಮತಿ, ಯಾಕೆ ಚಿಂತೆ ಮಾಡ್ತೀಯ? ಕೊನೆಗಾಲದಲ್ಲಿ ಬದುಕಿ ಬಾಳಲೆಂದು ಇನ್ನೂ ಸರ್ಕಾರ ನಮಗೆ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲೇ ಜೀವನ ಸಾಗಿಸಿದ್ರಾಯ್ತು.
ಅದಕ್ಕೂ ಸಾಲಿನಲ್ಲಿ ತಿಳ್ಕೊ, ಆ ಭಗವಂತ ಇನ್ನು ನನ್ನ ತೋಳಿನಲ್ಲಿ ಶಕ್ತಿ ತುಂಬಿದ್ದಾನೆ. ಯಾಕೋ ದುಡುಗಿ ದುಡಿದು ಬದುಕಿದ್ರಾಯ್ತು. ಹೊಸದಾಗಿ ಮದುವೆಯಾಗಿ ಬಂದಿದ್ದಾನೆ, ಹತ್ತಾರು ಕನಸು ಕಟ್ಟಿಕೊಂಡಿರ್ತಾನೆ, ಏನೋ ಹೊಸದಾಗಿ ಬಿಸ್ನೆಸ್ ಮಾಡ್ಬೇಕಂತ ಆಸೆ ಪಟ್ಟಿದ್ದಾನೆ. ಯಾಕೆ ನಾವು ಅಡ್ಡು ಮಾಡೋದು? ಇಂದಿನ ನಾಳೆ ಸುಧಾರಿಸ್ತಾನೆ ನಡಿ.